ಟಿ ನರಸೀಪುರದ ಬಿಳಿಗೆರೆಹುಂಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಬಿಎಂಸಿ ಕೇಂದ್ರದ ಕಟ್ಟಡದ ಶಂಕುಸ್ಥಾಪನೆ ಶುಭ ಸಮಾರಂಭ ನೆರವೇರಿತು. ಮೈಬುಲ್ ಅಧ್ಯಕ್ಷ ಆರ್ ಚೆಲುವರಾಜ್ ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸಿ ನಂತರ ಮಾತನಾಡಿ, ಹೈನುಗಾರಿಕೆ ಉದ್ಯಮ ಗ್ರಾಮೀಣ ಭಾರತದ ಆರ್ಥಿಕತೆಯ ಹೆಮ್ಮರವಾಗಿ ಬೆಳೆದಿದೆ. ಇದರಿಂದ ಗ್ರಾಮೀಣ ಯುವಕರು ನಗರಗಳಿಗೆ ವಲಸೆ ಹೋಗುವುದು ತಪ್ಪುತ್ತದೆ. ಈ ಹಿಂದೆ ರೈತ ಬಂಧು ಜೀವ ವಿಮೆಗೆ ನಮ್ಮ ಒಕ್ಕೂಟ ಐವತ್ತು ಪರ್ಸೆಂಟ್ ಪಾಲನ್ನು ಭರಿಸುತ್ತಿತ್ತು. ಉಳಿದ ಐವತ್ತು ಪರ್ಸೆಂಟ್ ರೈತರು ಹಾಕಬೇಕಿತ್ತು. ಆದರೆ ರೈತರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಈಗ ಅರವತ್ತೈದು ಸಾವಿರ ರೈತ ಬಂಧುಗಳಿಗೆ ಮೈಮುಲ್ ವತಿಯಿಂದಲೇ ಪೂರ್ಣ ಪ್ರೀಮಿಯಂ ಭರಿಸಿ ಉಚಿತ ಜೀವ ವಿಮೆಯನ್ನು ಒದಗಿಸಿದ್ದೇವೆ ಎಂದು ಹೇಳಿದರು.
ಬಿಳಿಗೆರೆಹುಂಡಿ ಗ್ರಾಮದಲ್ಲಿ ಒಂದು ಬಿ ಎಂ ಸಿ ಕೇಂದ್ರದ ಕಟ್ಟಡ ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಒಕ್ಕೂಟದ ಮಾಜಿ ನಮ್ಮ ಬಿಳಿಗೆರೆಹುಂಡಿ ಗ್ರಾಮದಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಮಹಾದೇವ ಮಹಾದೇವಪ್ಪನವರು ನಮ್ಮ ಗ್ರಾಮದಲ್ಲಿ ಒಂದು ಬಿ ಎಂ ಸಿ ಆಗಬೇಕು, ಸುತ್ತಮುತ್ತ ಯಾವುದು ಬಿ ಎಂ ಸಿಗಳಿಲ್ಲ, ನಮ್ಮಲ್ಲೂ ಕೂಡ ಪ್ರತಿದಿನ ಒಂದು ಸಾ ಹತ್ತತ್ರ ಸಾವಿರ ಲೀಟ್ರ್ ಹಾಲು ಬರುತ್ತೆ ಅಂತೇಳಿ ಭಾಳ ಉತ್ಸುಕತೆಯಿಂದ ಭಾಳ ಇಂಟ್ರೆಸ್ಟ್ ಆಗಿ ಈಗ ಒಂದು ಹದಿನೈದು ದಿನದಲ್ಲಿ ಬಂದು ಕೇಳಿದ್ರು ನಮ್ಮೂರಲ್ಲಿ ಬಿ ಎಂ ಸಿ ಬೇಕು ಅಂತ.
ಇಲ್ಲ, ಈಗ ಬರ್ತಾರೆ ನೋಡಿ, ಬಿಗ್ಗರೊಂಡಿಲಿ ಅವ್ರೆ, ಕಳಿಸ್ತೀನಿ ತಡಿ.
ಆಗಲೇ ನಾವು ಗುದ್ಲಿ ಪೂಜೆ ಮಾಡ್ತಾ ಇದೀವಿ ಅಂತ. ಏನು ಮಾದೇವಪ್ಪನವ್ರು ಈಗ ಹದಿನೈದು ದಿನ ಆಗಿಲ್ಲ, ಆಲೇ ನೀವು ಗುದ್ಲಿ ಪೂಜೆ ಮಾಡ್ತೀವಿ ಅಂತಿದ್ರೆ ಎಲ್ಲ ಅಪ್ರೂವಲ್ ಎಲ್ಲ ತಗೊಂಡಿದ್ದೀರಾ, ಎಲ್ಲ ನಮ್ಮ ಡೈರೆಕ್ಟರ್ಗಳ ಜೊತೆ ಮಾತಾಡಿ ನೀವೆಲ್ಲ ಫಂಡ್ ಹಾಕಿ, ಇಲ್ಲ ಇಲ್ಲ ಬಿಡಿ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ, ನಾವು ಮಾಡ್ತಾ ಇರ್ತೀವಿ, ನೀವು ಕೊಟ್ಟ ಮೇಲೆ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಂಡು ನಾವು ಬಿಲ್ಡಿಂಗ್ನ ಪ ಪೂರ್ಣ ಮಾಡ್ತೀವಿ. ಅವರ ಒಂದು ಉತ್ಸಾಹಕ್ಕೆ ನಾವೆಲ್ಲರೂ ಅಭಾರಿಯಾಗಿರ್ತೀವಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಿಂದ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಲೈಫ್ ಇನ್ಸೂರೆನ್ಸನ್ನು ನಾವು ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ವಿ. ಅದರಲ್ಲಿ ಫಿಫ್ಟಿ ಪರ್ಸೆಂಟು ನಮ್ಮ ಒಕ್ಕೂಟ ಕೊಡ್ತಾ ಇತ್ತು, ಇನ್ನು ಫಿಫ್ಟಿ ಪರ್ಸೆಂಟು ಅದನ್ನು ರೈತರು ಭರಿಸ್ಬೇಕಾಗಿತ್ತು. ನಮ್ಮ ಮೈಸೂರು ಜಿಲ್ಲೆನಲ್ಲಿ ಅರವತ್ತೈದು ಸಾವಿರ ಜನ ಹೈನುಗಾರಿಕೆಯನ್ನು ಅವಲಂಬಿತರಾಗಿ ಹೈನುಗಾರಿಕೆಯನ್ನು ಮಾಡ್ತಿರ್ತಕ್ಕಂಥವ್ರು ಅರವತ್ತೈದು ಸಾವಿರ ಜನ ಇದ್ದಾರೆ. ಆ ಅರವತ್ತೈದು ಸಾವಿರ ಜನದಲ್ಲಿ ಆ ಲೈಫ್ ಇನ್ಸೂರೆನ್ಸ್ ಪ್ರೀಮಿಯಂ ಬಂದು ಐನೂರ ಐವತ್ತು ರೂಪಾಯಿ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಇನ್ನೂರ ಎಪ್ಪತ್ತೈದು ರೂಪಾಯಿ ರೈತರು ಕೊಡಬೇಕಾಗಿತ್ತು. ಇನ್ನು ಇನ್ನೂರ ಎಪ್ಪತ್ತೈದು ರೂಪಾಯಿನ ನಮ್ಮ ಒಕ್ಕೂಟ ಭರಿಸ್ತಕ್ಕಂಥದ್ದಿತ್ತು. ಆಗಿದ್ರೂ ಕೂಡ ಅರವತ್ತೈದು ಸಾವಿರ ಜನ ರೈತರಲ್ಲಿ ಕೇವಲ ಹತ್ತು ಸಾವಿರ ಜನ ಮಾತ್ರ ಈ ಒಂದು ಪಾಲಿಸಿಯನ್ನು ಮಾಡಿಸ್ತಿದ್ರು. ಅದು ಬರೀ ಇನ್ನೂರ ಎಪ್ಪತ್ತೈದು ರೂಪಾಯಿನ ಕೆಲವು ಕಟ್ಟಲಿಕ್ಕೂ ಮತ್ತು ಆ ಸಂದರ್ಭದಲ್ಲಿ ಅವರು ಅದನ್ನು ಕೊಡಲಿಕ್ಕೂ ಆಗ್ದೇ ಇನ್ನು ಐವತ್ತು ಸಾವಿರ ಜನ ಇನ್ಸೂರೆನ್ಸ್ನೇ ಮಾಡಿಸ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಒಕ್ಕೂಟದ ಎಲ್ಲ ನಿರ್ದೇಶಕರ ಒಂದು ಸಲಹೆ ಮತ್ತು ಅವರ ನಿರ್ದೇಶನದ ಮೇರೆಗೆ ಇವತ್ತು ಅರವತ್ತೈದು ಸಾವಿರ ಜನ ಏನು ನಮ್ಮ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿದ್ದಾರೆ, ಆ ಅರವತ್ತೈದು ಸಾವಿರ ಜನಕ್ಕೂ ಕೂಡ ನಾವು ಫ್ರೀಯಾಗಿ ಲೈಫ್ ಇನ್ಸೂರೆನ್ಸ್ನ ನಮ್ಮ ಒಕ್ಕೂಟದಿಂದ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ.
ಮತ್ತು ನಮ್ಮ ರಾಸುಗಳಿಗೆ ನಮ್ಮ ಒಕ್ಕೂಟದ ವತಿಯಿಂದ ಎಪ್ಪತ್ತೈದು ಪರ್ಸೆಂಟು ನಾವು ಅದಕ್ಕೆ ನಮ್ಮ ಒಕ್ಕೂಟದ ಅನುದಾನವನ್ನು ಕೊಡ್ತೀವಿ. ಇನ್ನು ಇಪ್ಪತ್ತೈದು ಪರ್ಸೆಂಟು ಆ ರಾಸುಗಳಿಗೆ ಅನುದ ರಾಸುಗಳಿಗೆ ಪ್ರೀಮಿಯಂನ ಆ ರೈತರು ಕೊಡ್ತಕ್ಕಂಥದ್ದು. ಮತ್ತು ಅನೇಕ ಖರ್ಚು ವೆಚ್ಚಗಳಿಗೆ ಅಂತೇಳಿ ಮೊದಲೆಲ್ಲ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ರು. ಈಗ ಮುಂದಿನ ದಿನ ಅದನ್ನು ಕೂಡ ನಾವು ರೈತರು ಅಂಥ ಖರ್ಚು ವೆಚ್ಚಗಳನ್ನು ಐವತ್ತು ರೂಪಾಯಿಗಿಂತ ಜಾಸ್ತಿ ಕೊಡಬಾರ್ದು ಅಂತೇಳಿ ನಮ್ಮ ಎಲ್ಲ ನಿರ್ದೇಶಕರು ತೀರ್ಮಾನವನ್ನು ಮಾಡಿದ್ದಾರೆ. ರೈತರಿಗೆ ಅನುಕೂಲ ಆಗಬೇಕು. ಹೈನುಗಾರಿಕೆಯನ್ನು ಭಾಳ ನಮ್ಮ ರಾಜ್ಯದಲ್ಲಿ ಹೆಮ್ಮರವಾಗಿ ಬೆಳೀತಾ ಇದೆ. ಹಾಗಾಗಿ ನಮ್ಮ ಈ ಭಾಗದ ರೈತರು ಕೂಡ ಹೈನುಗಾರಿಕೆಯಲ್ಲಿ ತೊಡಗೊಳ್ಬೇಕು. ಹೆಚ್ಚಿನ ರೀತಿ ಹೈನುಗಾರಿಕೆ ಡೆವಲಪ್ಮೆಂಟ್ ಆಗಬೇಕು. ಅನೇಕ ನಮ್ಮ ಯುವಕರು ಕೆಲಸವನ್ನು ಅರಸಿ ನಗರ ಪ್ರದೇಶಗಳಿಗೆ ಏನು ಗುಳೆ ಹೋಗ್ತಾ ಇದ್ರು ಅದು ತಪ್ಪಬೇಕು. ನಮ್ಮ ಗ್ರಾಮಗಳಲ್ಲಿ ಹೈನುಗಾರಿಕೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಹಾಗಾಗಿ ನಮ್ಮ ಒಕ್ಕೂಟದ ಕಡೆಯಿಂದ ರೈತರಿಗೆ ಏನೆಲ್ಲ ಮಾಡಬೇಕು, ಮತ್ತು ಮುಂದಿನ ದಿನಗಳಲ್ಲಿ ಮ್ಯಾಟ್ಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಚಾಪ್ ಕಟ್ಟುಗಳನ್ನೂ ಕೂಡ ಫಿಫ್ಟಿ ಪರ್ಸೆಂಟ್ ಅನುದಾನದಲ್ಲಿ ನಾವು ಕೊಡ್ತಕ್ಕಂಥ ಕೆಲಸವನ್ನು ಇನ್ನು ಒನ್ ಆರ್ ಟೂ ಮಂತ್ಸಲ್ಲಿ ಅದನ್ನು ಆದಷ್ಟು ಬೇಗ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಅದನ್ನು ಸುಧಾ ಕೊಡ್ತೀವಿ. ಹಾಗೂ ಇನ್ನೂ ಮುಂದಿನ ದಿನಗಳಲ್ಲಿ ರೈತರಿಗೆ ಎಲ್ಲ ಏನೆಲ್ಲ ಅನುಕೂಲಗಳನ್ನ ಮಾಡ್ಬೋದು ನಮ್ಮ ಒಕ್ಕೂಟದ ವತಿಯಿಂದ ಆ ಕೆಲಸವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಸಂದರ್ಭದಲ್ಲಿ ಮೈಮುಲ್ ಮಾಜಿ ಅಧ್ಯಕ್ಷ, ಹಾಲಿ ನಿರ್ದೇಶಕರುಗಳಾದ K G Mahesh, C Om Prakash, K Umashankar, Maimul ನಿರ್ದೇಶಕರುಗಳಾದ ಬಿಎಂ ಸದಾನಂದ್, ಲೀಲಾ ಬಿಕೆ ನಾಗರಾಜ್, ಲೀಲಾಂಬಿಕಾ ಮಹೇಶ್, ಬಿಳಿಗೆರೆಹುಂಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮಹಾದೇವಪ್ಪ, ಉಪಾಧ್ಯಕ್ಷ ಏಳುಮಲೆ ಮಂಜು, ಮೈಮುಲ್ ಅಧಿಕಾರಿಗಳಾದ ಸುರೇಶ್ ನಾಯಕ್, ಸಂತೋಷ್ ಜಿಎನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.